ನಾವು ಕಣ್ಮುಚ್ಕೊಂಡು ಏನ್ ಮಾಡ್ಲಿಲ್ಲ, ಬಿಜೆಪಿಯವರು ಹೇಳ್ತಾರಲ್ಲ ಆ ರೀತಿ ಏನ್ ಮಾಡ್ಲಿಲ್ಲ ನಾವು. ಲೆಕ್ಕ ಹಾಕಿದ್ವಿ, ಎಷ್ಟು ಜನ ನಮ್ಮ ಮಹಿಳೆಯರಿದ್ದಾರೆ, ಇಷ್ಟು ಹಣ ಕೊಡ್ಬೇಕಾದ್ರೆ ಬಡ್ಜೆಟ್ ನಲ್ಲಿ ಏನಾಗ್ಬಹುದು ನಮಗೆ ತೊಂದರೆ, ಎಲ್ಲ ಲೆಕ್ಕ ಹಾಕಿ. ಮಹಿಳೆಯರಿಗೆ ಒಂದು ಸಾರಿಗೆ ವ್ಯವಸ್ಥೆ ಮುಫತ್ತಾಗಿ ಓಡಾಡೋದಕ್ಕಾಗ್ಬೋದು, 2000 ರೂಪಾಯಿ ಕೊಡೋದಕ್ಕಾಗ್ಬೋದು, ಈ ಎಷ್ಟು ಹಣ ನಮಗೆ ಖರ್ಚಾಗ್ಬೋದು. ಅದರ ಜೊತೆಗೆ ಈಗಾಗಲೇ ನಾವು 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ, ಇನ್ನೈದು ಕೊಡ್ತೀವಿ ಅಂತ ಹೇಳ್ತಾ ಇದ್ದೇವೆ, ಅದಕ್ಕೆ ಎಷ್ಟಾಗ್ಬೋದು. ಆನಂತರ ಯುವಕರಿಗೆ ಉದ್ಯೋಗ ಇಲ್ಲದೆ ಮನೆಯಲ್ಲಿ ಇರ್ತಾರೆ, ಅವರಿಗೇನಾದ್ರೂ ಮಾಡಿ, ಈಗ ಒಂದು ಹೊರದೇಶಗಳಲ್ಲಿ ಕೊಡ್ತಾರೆ ಸೋಷಿಯಲ್ ಸೆಕ್ಯೂರಿಟಿ ಅಂತೇಳಿ ಹೊರದೇಶದಲ್ಲಿ ಕೊಡ್ತಾರೆ ಅನ್ಎಂಪ್ಲಾಯ್ಡ್ ಇದ್ರೆ, ಅದನ್ನ ನಾವು ಇಲ್ಲಿ ತರ್ಬೋದಾ ಯುವಕರಿಗೆ ಅಂತ ಹೇಳಿ ಈ ಎಲ್ಲ ಚರ್ಚೆಗಳನ್ನ ಮಾಡಿ. ನಿಮಗೆ ಆಶ್ಚರ್ಯ ಆಗ್ಬೋದು, ನಾವು ಕಡೆಗೆ ಈ ಬಸ್ಸಿಂದು ಸೇರಿಸುವಾಗ ನಮ್ಮನೆಯಲ್ಲೇ ಎಲ್ಲ ಊಟ ಮಾಡಿ ಕೂತಿದ್ರು. ರಾತ್ರಿ 2 ಗಂಟೆಯಲ್ಲಿ ಈ ಸಲಹೆ ಬಂತು, ಫ್ರೀ ಬಸ್ಸಸ್ ಕೊಡಬೇಕು, ಸಾರಿಗೆ, ಉಚಿತ ಸಾರಿಗೆ. ಆಗ ಡೆಲ್ಲಿ ಫೋನ್ ಮಾಡಿ ಡೆಲ್ಲಿಯಲ್ಲಿ ಅವರು 2 ಗಂಟೆ ರಾತ್ರಿಯಲ್ಲಿ ನಮಗೆ ಕ್ಲಿಯರೆನ್ಸ್ ಕೊಟ್ಟರು, ಆಗ್ಬೋದು, ಸೇರಿಸ್ಬೋದು. ಆಗ ನಾವು ಈ ಸಾರಿಗೆ, ಉಚಿತ ಸಾರಿಗೆ ವ್ಯವಸ್ಥೆಯನ್ನ ಮಹಿಳೆಯರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಆಶ್ಚರ್ಯ ಪಡ್ಬೋದು ನೀವು, ಸನ್ಮಾನ್ಯ ಸಿದ್ದರಾಮಯ್ಯನವರು ಒಬ್ಬ ಆರ್ಥಿಕ ತಜ್ಞನಾಗಿ, ಆರ್ಥಿಕ ಸಚಿವನಾಗಿ ಯಾವ ರೀತಿ ಇಷ್ಟೊಂದು ಹಣವನ್ನ ನಾವು ಕೊಡಬಹುದು ಅನ್ನೋದರ ಬಗ್ಗೆ ಅವರು ಎಲ್ಲ ಲೆಕ್ಕಾಚಾರಗಳನ್ನು ಹಾಕಿ ಒಂದು ಬಜೆಟ್ನಲ್ಲಿ ಸೇರಿಸಿ, ಒಂದು ಸರ್ಕಾರ ಬಜೆಟ್ ಅನ್ನ ಹೊರತುಪಡಿಸಿ ಕಾರ್ಯಕ್ರಮ ಮಾಡುತ್ತೆ, ಅದರಲ್ಲಿ ನಾವು ಆಲ್ಟ್ರೇಷನ್ಸ್ ಮಾಡ್ಕೋಬಹುದು, ಕೊಡ್ಬೋದು, ಬಿಡಬಹುದು, ಬೇಕಾದ್ ಮಾಡ್ಬೋದು. ಆದ್ರೆ ಬಜೆಟ್ನಲ್ಲಿ ಹೇಳಿದ ಮೇಲೆ ನೀವು ಅನುಷ್ಠಾನ ಮಾಡಲೇಬೇಕಾದಂತ ಪರಿಸ್ಥಿತಿ. 56,000 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಒಬ್ಬ ಮುಖ್ಯಮಂತ್ರಿ, ಒಬ್ಬ ಆರ್ಥಿಕ ಮಂತ್ರಿ ಪ್ರಾವಿಷನ್ ಮಾಡ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಕಮಿಟ್ಮೆಂಟ್ ಎಷ್ಟಿರುತ್ತೆ. ಇವತ್ತು ನಮ್ಮ ಮೇಲೆ ಟೀಕೆ ಟಿಪ್ಪಣಿಗಳನ್ನ ಭಾರತೀಯ ಜನತಾ ಪಾರ್ಟಿ, ಜನತಾ ದಳದವರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಗಳು ಜನಸಮುದಾಯಕ್ಕೆ ತಲುಪುವಂತ ಕಾರ್ಯಕ್ರಮಗಳು, ಬಡವರ ಪರವಾಗಿ ಕೊಟ್ಟಂತಹ ಕಾರ್ಯಕ್ರಮಗಳು, ಆ ಬಡವರನ್ನ ಮೇಲೆತ್ತುವಂತ ಕಾರ್ಯಕ್ರಮಗಳು, ಅದು ಯಶಸ್ವಿ ಆಗಿದ್ದು ಬಹಳ ಜನರಿಗೆ ಆಶ್ಚರ್ಯ ಆಗಿರ್ಬೋದು.
ಆ ಕಾರ್ಯಕ್ರಮಗಳು ದುರ್ದೈವದ ಸಂಗತಿ, ನಾವು ಹೆಚ್ಚು ಸಂಖ್ಯೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ, 80 ಸೀಟ್ನಲ್ಲಿ ನಿಂತೋದು. ಆದ್ರೆ ಕೊಟ್ಟಂತ ಪ್ರತಿಯೊಂದು ಕಾರ್ಯಕ್ರಮ ಇವತ್ತಿಗೂ ಕೂಡ ನೆನಪು ಮಾಡತಕ್ಕಂಥ ಕಾರ್ಯಕ್ರಮ. ಆದ್ರೆ ಇವತ್ತು ನಾವು ಮತ್ತೊಂದು ಬಾರಿ ಅಧಿಕಾರಕ್ಕೆ ಬಂದಿದ್ದೇವೆ. ಮಾನ್ಯ ಶಿವಕುಮಾರ್ ಅವರು, AICCಯ ಜನರಲ್ ಸೆಕ್ರೆಟರಿ ಸುರ್ಜಿವಾಲಾ ಅವರು ನನಗೆ ಪ್ರಣಾಳಿಕೆಯನ್ನ ಬರಿಬೇಕು. ನಾನು ಹೇಳಿದೆ, ನನಗೆ ಜವಾಬ್ದಾರಿ ಕೊಡೋದು ಬೇಡ, ಬೇರೆ ಯಾರಿಗಾದ್ರೂ ಕೊಡಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ವಲ್ಪ ಸಮಯ ಕೊಟ್ಟು ಮಾಡ್ತಾರೆ ಹಾಗೆ ಅಂತ ಹೇಳಿದೆ. ಅವರು ಹೇಳಿದ್ರು, ಇಲ್ಲ ಇಲ್ಲ, ನೀವು ಅಧ್ಯಕ್ಷರಾಗಿ ಅರ್ಥ ಮಾಡ್ಕೊಂಡಿದ್ದೀರಿ, ಸಚಿವ ಸಂಪುಟದಲ್ಲಿ ಅದೇ ಕ್ಯಾಬಿನೆಟ್ನಲ್ಲಿ ಕೊನೆಯಲ್ಲಿ 2 ವರ್ಷ ನೀವು ಕೆಲಸ ಮಾಡಿ ನೀವು ಅರ್ಥ ಮಾಡ್ಕೊಂಡಿದ್ದೀರಿ, ನೀವೇ ಇದಕ್ಕೆ ಸಮರ್ಥರು ಅಂತ ಹೇಳಿ ನನ್ನನ್ನ ನೇಮಕ ಮಾಡಿದ್ರು. ನಾನು ಎಲ್ಲರ ಜೊತೆ ಮಾತನಾಡಿದೆ, ಪ್ರತಿಯೊಂದು ಜಿಲ್ಲೆಯ ಮುಖಂಡರುಗಳ ಜೊತೆ ಅಲ್ಲೇ ಹೋಗಿ ಚರ್ಚೆ ಮಾಡಿ ಅವರ ಅನಿಸಿಕೆಗಳನ್ನ, ಸಲಹೆಗಳನ್ನ ತೆಗೆದುಕೊಂಡು ಬಂದು ನಾನು ಆ ಪ್ರಣಾಳಿಕೆಯನ್ನ ನಾನು ಮತ್ತು ಪ್ರೊಫೆಸರ್ ರಾಧಾಕೃಷ್ಣ ಅವರು ಕೂತ್ಕೊಂಡು ಬರೆದು, ಆ ಸಂದರ್ಭದಲ್ಲಿ ಕೆಲವು ಸಲಹೆಗಳು ಬಂದ ಹಿನ್ನೆಲೆಯಲ್ಲಿ ನಾವು ಈ ಬಡವರಿಗೆ ಏನ್ ಮಾಡಬಹುದು, ಕಾರ್ಮಿಕರಿಗೆ ಏನ್ ಮಾಡಬಹುದು, ಯುವಕರಿಗೆ ಏನ್ ಮಾಡಬಹುದು, ಮಹಿಳೆಯರಿಗೆ ಏನ್ ಕಾರ್ಯಕ್ರಮ ಕೊಡಬಹುದು, ಈ ಚರ್ಚೆಗಳು ಮತ್ತು ಸಲಹೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ನಮಗೆ ಬಂದಿದ್ದು ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು, ಅವರಿಗೆ ಒಂದಿಷ್ಟು ಧೈರ್ಯ ಬರಬೇಕು, ಅವರಿಗೆ ಶಕ್ತಿ ಬರಬೇಕು, ಆರ್ಥಿಕವಾಗಿ ಶಕ್ತಿ ಬರಬೇಕು. ಎಷ್ಟು ದಿವಸ ಗಂಡಂದಿರ ಹಿಂದೆ ಓಡ್ಕೊಂಡು ಅವರಿಗೆ ಅವರ ಹತ್ರ ಹಣ ಕೇಳ್ಕೊಂಡು ಆ ಒಂದು ಸ್ವತಂತ್ರತೆ ಬರದೆ ಹೋಗಿದೆ, ಅದು ಬರಬೇಕು. ಜೊತೆ ಜೊತೆಯಾಗಿ ಅವರಿಗೆ ಒಂದಿಷ್ಟು ಸ್ವಾತಂತ್ರ್ಯ ಸಮಾಜದಲ್ಲಿ ಓಡಾಡೋದಕ್ಕೆ ಅವರಿಗೆ ಬದ್ಧತೆಯನ್ನು ತೋರಿಸಲ್ವಾ? ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ, ಈ ಸಮಾಜದಲ್ಲಿ 50 ಭಾಗಕ್ಕೂ ಹೆಚ್ಚು ಇರ್ತಕ್ಕಂಥ ಜನಸಂಖ್ಯೆಗೆ ಅಭಿವೃದ್ಧಿಯ ಕಡೆ ಅಥವಾ ಬೆಳವಣಿಗೆಯ ಕಡೆ ತಗೊಂಡು ಹೋಗ್ತಾ ಇದೆ ಅವ್ರನ್ನ ಅಂದ್ರೆ ಅದು ಒಳ್ಳೇದಾಗಿ ಅನ್ಸೋದಿಲ್ವಾ? ಮಹಿಳೆಯರಿಗೆ ಕೊಟ್ಟಂತ ಕಾರ್ಯಕ್ರಮ ದುರುಪಯೋಗ ಆಗಿದೆಯಾ? ಇವತ್ತು ಭಾರತೀಯ ಜನತಾ ಪಾರ್ಟಿಯವರಿಗೆ ನಾನೊಂದು ಪ್ರಶ್ನೆಯನ್ನು ಕೇಳೋದಕ್ಕೆ ಬಯಸ್ತೇನೆ.
ಸಮಾಜದಲ್ಲಿರ್ತಕ್ಕಂಥ ಆ ಕೆಳವರ್ಗದ ಜನ ಹಳ್ಳಿನಲ್ಲಿ ನೋಡ್ಬೇಕು ನಾವು, ಕೂಲಿ ಮಾಡ್ತಕ್ಕಂಥವ್ರು, ಆ ಗುಡಿಸಲಿನಲ್ಲಿರ್ತಕ್ಕಂಥ ಹೆಣ್ಮಗಳು 2000 ರೂಪಾಯಿ ಅವಳಿಗೆ ನೀವು ಪ್ರತಿ ತಿಂಗಳು ಕೈಗೆ ಸಿಕ್ಕಿದ್ರೆ ಅವಳ ಜೀವನದ ಪರಿವರ್ತನೆ ಏನಾಗ್ತದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದು ಭಾರತೀಯ ಜನತಾ ಪಾರ್ಟಿಯವರು ಅರ್ಥ ಮಾಡ್ಕೊಂಡಿಲ್ಲ, ಜನತಾ ದಳದವರು ಅರ್ಥ ಮಾಡ್ಕೊಂಡಿಲ್ಲ. ಆದ್ರಿಂದ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹೆಮ್ಮೆ ಇರಬೇಕು. ಇಂತಹ ಸಂದರ್ಭದಲ್ಲೂ ಕೂಡ ಯಾವುದೇ ಅಭಿವೃದ್ಧಿಯನ್ನ ಕುಂಠಿತ ಮಾಡದೆ ನಾವು ಇವತ್ತು ಆ ಅನುಷ್ಠಾನವನ್ನ, ಈ ಗ್ಯಾರಂಟಿಗಳನ್ನ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಎರಡನೇ ವಿಷಯ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ಗೊಂದಲಗಳನ್ನ ಸೃಷ್ಟಿ ಮಾಡಿದೆ ಅನ್ನುವಂಥದ್ದು, ಜಾತಿ ಜನಗಣತಿ ಆಗಬೇಕು. ಪ್ರಧಾನಮಂತ್ರಿಗಳು ಕಮೆಂಟ್ ಮಾಡಿದ್ದಾರೆ, ಗೃಹ ಸಚಿವರು, ಕೇಂದ್ರದ ಗೃಹ ಸಚಿವರು ಕಮೆಂಟ್ ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ. ಎಲ್ಲಿಯವರೆಗೆ ಅಂದ್ರೆ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ನನ್ನನ್ನ ಬಾಂಬೆ ಕೊಂಕಣ್ ರೀಜನ್ ನಲ್ಲಿ ಹಾಕಿದ್ರು, ನನಗೆ ಮತ್ತು ಅಶೋಕ್ ಗೆಹ್ಲೋಟ್ ಅವರಿಗೆ. ಅಲ್ಲಿ ಪ್ರಧಾನಮಂತ್ರಿಗಳು ಭಾಷಣದಲ್ಲಿ ಹೇಳ್ತಾರೆ, ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟು ಅನುಷ್ಠಾನ ಮಾಡಿಲ್ಲ. ಒಬ್ಬ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಹೇಳ್ತಾರೆ ಅನುಷ್ಠಾನ ಮಾಡಿಲ್ಲ. ಕರ್ನಾಟಕದಲ್ಲಿ ಸುಳ್ಳು ಹೇಳಿ ಸರ್ಕಾರಕ್ಕೆ ಬಂದಿದ್ದಾರೆ. ಅಧಿಕಾರಕ್ಕೆ ಬರುವಾಗ ಬಹಳ ಸುಳ್ಳುಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ, ಅನುಷ್ಠಾನ ಮಾಡೋದಿಲ್ಲ ಇವರು. ನಾನು ಪತ್ರಿಕಾಗೋಷ್ಠಿ, ಮಾಧ್ಯಮಗೋಷ್ಠಿಯನ್ನ ಕರೆದು ಮುಂಬೈನಲ್ಲಿ ಬಹಳ ಜೋರಾಗಿ ಅವರಿಗೆ ಉತ್ತರವನ್ನ ಕೊಟ್ಟೆ. ನೀವು ಬನ್ನಿ, ನೀವು ಬೆಂಗಳೂರಿಗೆ ಬನ್ನಿ, ಮಹಾರಾಷ್ಟ್ರದಿಂದ ಯಾರು ಬರ್ತೀರಾ ನೀವು ಬೆಂಗಳೂರಿಗೆ, ವಿರೋಧ ಪಕ್ಷದವರಾಗ್ಬೋದು, ಮಾಧ್ಯಮದವರಾಗ್ಬೋದು, ನಾವು ಸ್ಪೆಷಲ್ ಏರ್ಕ್ರಾಫ್ಟ್ಗಳನ್ನ ಅರೇಂಜ್ ಮಾಡಿಕೊಡ್ತೇವೆ ನಿಮಗೆ. ಬನ್ನಿ ಬೆಂಗಳೂರಿಗೆ, ನೋಡಿ ನಾವು ಏನ್ ಮಾಡಿದ್ದೇವೆ, ಎಷ್ಟು ಕಾರ್ಯಕ್ರಮಗಳನ್ನ ಈ 5 ಗ್ಯಾರಂಟಿಯಲ್ಲಿ ನಾವು ಅನುಷ್ಠಾನ ಮಾಡಿದ್ದೇವೆ, ಬಂದು ನೋಡಿ. ಅದಕ್ಕೆ ಉತ್ತರ ಇಲ್ಲ. ಆ ನಂತರ ಅವರು ಕೂಡ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ರು. ನಾವು ನಮ್ಮ ಹೇಳಿಕೆಗಳು ಎಲ್ಲ ಹೋದ್ಮೇಲೆ ಅವರು ಕೂಡ, ಅವರು ಮಹಿಳೆಯರಿಗೆ 2,500 ಕೋಟಿ, 2,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು.
ನಾವು 3,000 ಅಂತ ಅಲ್ಲಿ ಹೇಳಿದ್ವಿ ಮಹಾರಾಷ್ಟ್ರದಲ್ಲಿ, ಅವರು 2,500 ಕೊಡ್ತೀವಿ ಅಂತ ಹೇಳಿದ್ರು. ಯಾಕೆಂದ್ರೆ ನಾವು ಆನಂತರ ಸೆಕೆಂಡ್ ಚಾನ್ಸ್ ನಮ್ಗೆ ಸಿಕ್ಕಿದ್ದು, ಅದಕ್ಕೆ ನಾವು 500 ಹೆಚ್ಚು ಮಾಡಿ ಹೇಳಿದ್ವಿ. ಆದ್ರಿಂದ ಇವತ್ತು ಕರ್ನಾಟಕದ ಮಟ್ಟಿಗೆ ಈ ಗ್ಯಾರಂಟಿಗಳು ಸಮಾಜದಲ್ಲಿರ್ತಕ್ಕಂಥ ಅನೇಕ ಜನ ಬಡವರನ್ನ ಮೇಲೆತ್ತುವಂತ ಕೆಲಸ ಮಾಡಿದೆ. ನೀವು ಗಮನಿಸಿರ್ಬೋದು ಮೀಡಿಯಾದಲ್ಲಿ ಬರೋದನ್ನ. ನನ್ನ ಮಗಳಿಗೆ ಶಾಲೆಗೆ ಕಳಿಸಿ ಅವಳನ್ನ ದೊಡ್ಡವಳು ಮಾಡಿದ್ದೇನೆ. ನನ್ನ ಮಗನಿಗೆ IAS pass ಮಾಡ್ಕೊಳ್ಳೋದಕ್ಕೆ ಈ 2,000 ರೂಪಾಯಿ ನಾನು ಅವನಿಗೆ ಟ್ಯೂಷನ್ಗೆ ಕಳಿಸೋದಕ್ಕೆ ಅನುಕೂಲ ಆಯಿತು. ನನ್ನ ಮಗಳಿಗೆ ಮದುವೆ ಮಾಡೋದಕ್ಕೆ ಅನುಕೂಲ ಆಯಿತು. ಎಂತೆಂಥ ಕೇಸ್ ಸ್ಟಡಿಗಳು ಬಂದಿದೆ ಅಂದ್ರೆ ಆಶ್ಚರ್ಯ ಆಗುತ್ತೆ ನಮಗೆ. ಆ ಹಣ ದುರುಪಯೋಗ ಆಗಿಲ್ಲ. ಆ ತಾಯಂದಿರು ಕಣ್ಣು ಆಪರೇಷನ್ ಮಾಡಿಸ್ಕೊಂಡಿದ್ದೆ ನಾನು. ಆ ತಾಯಂದಿರು ಯಾರು ಕೂಡ ದುರುಪಯೋಗ ಮಾಡಲಿಲ್ಲ. ಆ ಹಣವನ್ನ ಬಹಳ ಶ್ರೇಷ್ಠವಾಗಿ ಜೊತೆಯಲ್ಲಿ ಇಟ್ಕೊಂಡು ಅದರಿಂದ ಉಪಯೋಗವನ್ನ ಪಡ್ಕೊಂಡಿದ್ದಾರೆ, ಇವತ್ತು ಪಡ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಮತ್ತೊಂದು ಸವಾಲು, ಜಾತಿ ಜನಗಣತಿ ಆಗ್ಬೇಕಾ ಬೇಡವಾ ಅಂತ ಹೇಳಿ ಇವತ್ತು ಚರ್ಚೆಗಳು ನಡೀತಾ ಇದ್ದಾವೆ. ಇದೇ ಮಾನ್ಯ ಸಿದ್ದರಾಮಯ್ಯನವರು 160 ಕೋಟಿ ರೂಪಾಯಿ ಖರ್ಚು ಮಾಡಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅನ್ನ ಮಾಡಿದ್ರು. ಕಾಂತರಾಜು ಆದ್ರು, ಆ ನಂತರ ಹೆಗಡೆ ಅವರು ಬಂದ್ರು, ಜಯಪ್ರಕಾಶ್ ಹೆಗಡೆ ಅವರು. ಆ ವರದಿ ನಮ್ಮಲ್ಲಿ ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ಏನಿದೆ ನಾವ್ಯಾರು ಇನ್ನೂ ಓದಿಲ್ಲ ಅದನ್ನು, ಆದ್ರೆ ಒಂಚೂರು ಚೂರು ತಿಳ್ಕೊಂಡಿರ್ತೀವಲ್ಲ, ಅಲ್ಲಿ ಇಲ್ಲಿ ಸರ್ಕಾರದಲ್ಲಿ ಇದ್ದ ಮೇಲೆ ಗೊತ್ತಾಗುತ್ತೆ ಒಂಚೂರು ಚೂರು. ಯಾವ ಸಮುದಾಯಗಳು ಹೆಚ್ಚಿದ್ದಾವೆ, ಯಾವ ಸಮುದಾಯಗಳು ಕಡಿಮೆ ಇದ್ದಾವೆ, ನಮಗೆ ಈ ಮಾಹಿತಿ ಬೇಕಾ ಬೇಡವಾ ಹೇಳಿ. ಸರ್ಕಾರ ಕಾರ್ಯಕ್ರಮಗಳನ್ನು ರೂಪಿಸುವಾಗ ಈ ಸಮುದಾಯ ಜನಸಂಖ್ಯೆ ಜಾಸ್ತಿ ಇದೆ, ಬಡತನ ಜಾಸ್ತಿ ಇದೆ, ಸೋಶಿಯೋ ಎಕನಾಮಿಕ್ ಸ್ಟಡೀಸ್ ಅದು ಬರೀ ಜಾತಿ ಜನಗಣತಿ ಒಂದೇ ಅಲ್ಲ, ಸಂಖ್ಯೆ ಒಂದೇ ಅಲ್ಲ, ಸಾಮಾಜಿಕವಾಗಿ ಆರ್ಥಿಕವಾಗಿ ಅವರು ಹಿಂದೆ ಉಳಿದಿದ್ದಾರಾ ಮುಂದುವರೆದಿದ್ದಾರಾ ಅದು ನಮ್ಗೆ ಗೊತ್ತಾದ ಮೇಲೆ ಆ ಸಮುದಾಯ ಹಿಂದೆ ಉಳಿದಿದೆ ಅಂದ್ರೆ ಅವರಿಗೆ ಕಾರ್ಯಕ್ರಮ ಕೊಡೋದಕ್ಕಾಗಲ್ವಾ ನಮ್ಗೆ? ನಮ್ಮ ಉದ್ದೇಶ ಯಾವ ಸಮುದಾಯ ಹಿಂದೆ ಬಿದ್ದಿದೆ ಅವರನ್ನ ಮೇಲೆ ತರಬೇಕು ಅನ್ನುವಂತ ಉದ್ದೇಶ. ಅದಕ್ಕಾಗಿ ನಾವು ಈ ಜಾತಿ ಜನಗಣತಿಯನ್ನ ಮಾಡಲೇಬೇಕು ಅಂತ ಹೇಳಿ ಆ ಒಂದು ಕಮಿಷನ್ ಅನ್ನ ಮಾಡಿ ಇವತ್ತು ವರದಿ ಸರ್ಕಾರದ ಹಂತದಲ್ಲಿ ಸದ್ಯದಲ್ಲೇ ಬಹುಶಃ ಅದನ್ನ ಪ್ರಕಟಣೆಯನ್ನ ಮಾಡ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಚುನಾವಣೆ ಬಂತು ಅಂತೇಳಿ ಸ್ವಲ್ಪ ಸ್ಥಗಿತ ಆಗಿದೆ.
ಅದು ಇವತ್ತು ಆಗ್ಲೇಬೇಕಾದಂಥದ್ದು. ರಾಹುಲ್ ಗಾಂಧಿ ಅವರು ಕೂಡ ರಾಷ್ಟ್ರ ಮಟ್ಟದಲ್ಲಿ ಜಾತಿ ಜನಗಣತಿ ಆಗಬೇಕು ಅನ್ನುವಂಥ ಮಾತನ್ನು ಕೂಡ ಆಡಿದ್ದಾರೆ. ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ನಾವು ಕೂಡ ಮಾಡ್ತೇವೆ ಎನ್ನುವಂತ ಮಾತನ್ನ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದರು. ಕಾಂಗ್ರೆಸ್ಸಿನ ಬದ್ಧತೆ ಇವತ್ತು ಆ ಅಭಿವೃದ್ಧಿಯನ್ನ ಮಾಡೋದಕ್ಕೆ ನಮಗೆ ಅದು ಸಹಾಯ ಆಗ್ತದೆ ಎನ್ನುವಂಥ ದೃಷ್ಟಿಯಿಂದ ಮಾಡಿದೆ. ಇವತ್ತು ಇದರ ಬಗ್ಗೆ ಬಹಳ ಟೀಕೆ ಟಿಪ್ಪಣಿಗಳು ಬರ್ತಾ ಇದ್ದಾವೆ. ಅದಕ್ಕೆ ಸರ್ಕಾರ ನಾವು ಸರಿಯಾದ ಉತ್ತರವನ್ನ ಭಾರತೀಯ ಜನತಾ ಪಾರ್ಟಿಯವರಿಗೆ ಕೊಡ್ತೇವೆ. ಇನ್ನು ಮೂರನೇ, ನಾವು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತೇವೆ. ಒಂದು ಪ್ರಶ್ನೆ, ಸಾಮಾನ್ಯವಾಗಿ ಸಿಂಪಲ್ ಪ್ರಶ್ನೆ ಇದು, ಯಾರು ಈ ಅಲ್ಪಸಂಖ್ಯಾತರು? ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು. ಆದ್ರೆ ಈ ದೇಶದಲ್ಲಿ ಹುಟ್ಟಿ ಬೆಳೆದು ಸತ್ತು ಹೋಗೋರು ಬೇರೆಯವರಾಗ್ತಾರ. ಇಲ್ಲೇ ಹುಟ್ಟುತ್ತಾರೆ, ಇಲ್ಲೇ ಬೆಳೀತಾರೆ, ಇಲ್ಲೇ ಸಾಯ್ತಾರೆ, ಇವ್ರು ಬೇರೆಯವ್ರಾಗ್ತಾರ. ಭಾರತೀಯ ಜನತಾ ಪಾರ್ಟಿಗೆ ಯಾಕೆ ಇವ್ರ ಮೇಲೆ ದ್ವೇಷ ಇದೆ? ಹಿಂದೂಗಳು ಹೌದು, ಹಿಂದೂ ರಾಷ್ಟ್ರ ನಿಜ, ಆದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಇರೋದಕ್ಕೆ, ಬೆಳೆಯೋದಕ್ಕೆ, ಎಲ್ಲ ರೀತಿಯಲ್ಲೂ ಸಹಕಾರ ಮಾಡೋದಕ್ಕೆ, ಬದುಕೋದಕ್ಕೆ ಅವಕಾಶವನ್ನ ಸಂವಿಧಾನದಲ್ಲಿ ನಾವು ಕೊಟ್ಟಿದ್ದೀವಲ್ಲ, ಯಾಕೆ ಕೊಟ್ಟಿದ್ದೇವೆ? ನಮಗೆ ಪಾರ್ಟಿಷನ್ ಆದಾಗ ಹಾಗಾದ್ರೆ ಮುಸಲ್ಮಾನರೆಲ್ಲೋ ನೀವು ಪಾಕಿಸ್ತಾನಕ್ಕೆ ಹೊರಟೋಗಿ ಅಂತ ಹೇಳ್ಬೋದಿತ್ತು. ಮಹಾತ್ಮ ಗಾಂಧೀಜಿಯವರು ತನ್ನ ಪ್ರಾಣ ಕೊಟ್ರು. ಯಾತಕ್ಕೆ ಕೊಟ್ರು? ಗುಂಡಾಕಿದ್ದೇನಕ್ಕೆ? ಮಹಾತ್ಮ ಗಾಂಧೀಜಿಯವರನ್ನ ಗುಂಡಾಕಿ ಕೊಂದದ್ದು ಕಾರಣ ಏನು? ಇಲ್ಲಿರ್ತಕ್ಕಂಥ ಮುಸಲ್ಮಾನರು ಇಲ್ಲೇ ಇರಬೇಕು ಅಂತ ಅವ್ರು ಹೇಳಿದ ಮೇಲೆ ಅವರನ್ನು ಯಾತಕ್ಕೆ ನೀವು ಇಲ್ಲಿ ಇರಿಸ್ಕೊಂಡ್ರಿ ಅಂತ ಹೇಳಿ ಗೋಡ್ಸೆ ಗುಂಡಾಕಿದ್ದ. ಆದ್ರೆ ಇವತ್ತು 18% ಪಾಪ್ಯುಲೇಷನ್ ಇರ್ತಕ್ಕಂಥ ಅಲ್ಪಸಂಖ್ಯಾತರನ್ನ ಈ ದೇಶದಿಂದ ಹೊರಗಡೆ ಹಾಕ್ತೀರಾ? ಅವ್ರು ಯಾರು ಈ ದೇಶದವ್ರು ಅಲ್ವಾ? ಭಾರತೀಯ ಜನತಾ ಪಾರ್ಟಿ ಇದನ್ನ ರಾಜಕೀಯ ಕಾರಣಕ್ಕಾಗಿ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡಿಕೊಂಡು ಆ ಅಲ್ಪಸಂಖ್ಯಾತರು ಕೂಡ ನಮ್ಮವರಿದ್ದಾರೆ, ಅಲ್ಪಸಂಖ್ಯಾತರಿಗೂ ಕೂಡ ನಾವು ಅವ್ರದೇ ಒಂದು ಬಾಳಿದೆ, ಅದನ್ನ ಕಟ್ಕೊಳ್ಳೋದಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು, ಕಾನೂನಾತ್ಮಕವಾಗಿ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಅವರ ಪರವಾಗಿ ನಿಂತಿದ್ದೇವೆ ವಿನಃ ಓಲೈಕೆ ಮಾಡ್ತಕ್ಕಂಥ ಉದ್ದೇಶ ಆಗ್ಲಿ ಅಥವಾ ಬೇರೊಂದು ಕಾರಣ ಆಗ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ ಅನ್ನೋದನ್ನ ನಾವು ಇವತ್ತು ಎಲ್ಲರಿಗೂ ಹೇಳಬೇಕಾಗಿದೆ. ಮತ್ತು ಜನತಾದಳ ಒಟ್ಟಿಗೆ ಸೇರ್ಕೊಂಡಿದ್ದಾರೆ.
ಅವರು ಒಟ್ಟಿಗೆ ಸೇರ್ಕೊಂಡಿರೋದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಆದ್ರೆ ಅವರು ಆಡುವ ಮಾತುಗಳೇನಿದಾವಲ್ಲ, ಜನ, ಈ ರಾಜ್ಯದ ಜನ 136 ಸೀಟ್ ಕೊಟ್ಟು ಗೆಲ್ಲಿಸಿ ಅಧಿಕಾರ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ಕೂಡ ನೀವು ನಮ್ಮನ್ನ ಅಸ್ಥಿರ ಮಾಡೋದಕ್ಕಾಗೋದಿಲ್ಲ. 50 ಕೋಟಿ ಕೊಡ್ಬೋದು, 100 ಕೋಟಿ ಕೊಡ್ಬೋದು, ಆದ್ರೆ ನಮ್ಮ ಯಾವ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ನಿಮ್ಮ ಜೊತೆ ಬರ್ತಾರೆ ಅಂತ ಏನಾರ ಕನಸ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನೀವೆಲ್ಲ ಹೇಳಕ್ ಶುರು ಮಾಡ್ಬೇಕು. ನಾವು ಹೇಳೋದಷ್ಟೇ ಅಲ್ಲ, ನೀವೆಲ್ಲರೂ ಕೂಡ ಹೇಳಬೇಕು, ನಮ್ಮ ಸರ್ಕಾರ ಸ್ಥಿರವಾಗಿರುತ್ತೆ, ಯಾವ ಕಾರಣಕ್ಕೂ ಕೂಡ ಅದನ್ನ ಅಸ್ಥಿರ ಮಾಡಕ್ಕಾಗೋದಿಲ್ಲ. ಇನ್ನು 100 ಆಪಾದನೆ ಬಂದರೂ ಕೂಡ ಸಿದ್ದರಾಮಯ್ಯನವರು ಇನ್ನೂ ಗಟ್ಟಿ ಆಗ್ತಾರೆ ವಿನಃ ಮೆತ್ತಗಾಗೋದಿಲ್ಲ. ಅವ್ರ ಮೇಲೆ ನೀವು ಬೇಕಾದ ಆಪಾದನೆಯನ್ನ ಹಾಕಿ, ಸುಳ್ಳಿನ ಆಪಾದನೆಗಳನ್ನ ನೀವು ಎಷ್ಟೇ ಹಾಕಿದ್ರು ಕೂಡ ಅದಕ್ಕೆ ನೀವೇನು ಮಾಡಕ್ಕಾಗೋದಿಲ್ಲ ಅನ್ನೋದನ್ನ ಮತ್ತೊಂದು ಬಾರಿ ನಾನು ಕೂಡ ಹೇಳೋದಕ್ಕೆ ಬಯಸ್ತೇನೆ. ಆದ್ರಿಂದ ಇವತ್ತು ಮೈಸೂರಿನವರಾದ ನೀವೆಲ್ಲರೂ ಕೂಡ ಆ ವಿಚಾರದಲ್ಲಿ ಗಟ್ಟಿಯಾಗಿ ನಿಲ್ಬೇಕಾಗ್ತದೆ ಎನ್ನುವಂತ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ನನಗೆ ಇಲ್ಲಿ ಬಂದು ವಿಜಯ್ ಕುಮಾರ್ ಅವರು, ಮೂರ್ತಿ ಅವರು ಮತ್ತು ತಾವೆಲ್ಲರೂ ಕೂಡ ಇಷ್ಟೊಂದು ಸಮಯವನ್ನು ಕೊಟ್ಟಿದ್ದೀರಿ. ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಕಟ್ಟಿದೆ. ಮಾನ್ಯ ಸಿದ್ದರಾಮಯ್ಯನವರನ್ನ ಚುನಾಯಿಸಿ ಇವತ್ತು ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದೆ. ಮೈಸೂರು ಜಿಲ್ಲೆಗೆ, ಚಾಮರಾಜನಗರ ಜಿಲ್ಲೆಗೆ ಹೆಮ್ಮೆ ಇರಬೇಕು. ನಮ್ಮ ಜಿಲ್ಲೆಯಿಂದ ಎರಡನೇ ಬಾರಿ ಮುಖ್ಯಮಂತ್ರಿಯನ್ನ ಮಾಡಿದ್ದೇವೆ. ಕಾಂಗ್ರೆಸ್ ಪಕ್ಷ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸದೃಢವಾಗಿ ಈ ಜಿಲ್ಲೆಯಲ್ಲಿ ಕಟ್ಟಬೇಕಾಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾಕೆಂದ್ರೆ ಈ ಜಾಗ ಬಹಳ ಗೊಂದಲದಲ್ಲಿ ಬಿದ್ದೋಗಿತ್ತು. ನಾನು ಬಹುಶಃ ಒಂದು 10 ಮೀಟಿಂಗ್ಗಳನ್ನು ಮಾಡಿದ್ದೇನೆ ಚಂದ್ರಪ್ರಭಾ ಅರಸು ಅವರ ಹತ್ರ, ದಿವಂಗತ ಚಂದ್ರಪ್ರಭಾ ಅರಸು ಅವರ ಜೊತೆಯಲ್ಲಿ ಮತ್ತು ನಮ್ಮ ತನ್ವೀರ್ ಸೇಠ್ ಅವರು ಕೂಡ ಆ ಸಮಿತಿಯಲ್ಲಿದ್ದರು. ಇನ್ನೂ ಕೆಲವರು ಸ್ನೇಹಿತರಿದ್ದರು, ತಿವಾರಿ ಅವರು ಕೂಡ, ಅವರೆಲ್ಲ ಆ ಸಮಿತಿಯಲ್ಲಿದ್ದವರು. ಅವರನ್ನ ಕೈ ಹಿಡಿದು ಕಾಲಿಡಿದು, ಇಲ್ಲ ನೋಡಿ ಇದು ಕಾಂಗ್ರೆಸ್ಸಿಗೆ ಸೇರುವಂತದ್ದು, ಕಾಂಗ್ರೆಸ್ಸಿಗೆ ಕೊಡ್ಬೇಕು ನೀವು, ಇದನ್ನ ಬೇರೆ ರೀತಿಯಲ್ಲಿ ಮಾಡೋದು ಬೇಡ ಅಂತ ಹೇಳಿ ಕನ್ವಿನ್ಸ್ ಮಾಡಿದ ಮೇಲೆ ಅವರು ಅದನ್ನ ನಮಗೆ ಬಿಟ್ಟುಕೊಟ್ರು. ಇವತ್ತು ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಚಂದ್ರಪ್ರಭಾ ಅರಸು ಅವರು ನಮ್ಮ ಜೊತೆಯಲ್ಲಿ ಇಲ್ಲ, ಆದ್ರೆ ನಮಗೆ ಅವರು ಕೊಟ್ಟಂತ ಈ ಕೊಡುಗೆ, ಆ ಸಮಿತಿಯವರು ಕೊಟ್ಟಂತ ಕೊಡುಗೆ ನಿಜಕ್ಕೂ ಕೂಡ ಇತಿಹಾಸದ ಪುಟದಲ್ಲಿ ಸೇರಿ ಹೋಗುತ್ತೆ ಅನ್ನುವಂಥದ್ದು. ನಾನು ಕಳೆದ ಬಾರಿ ಸ್ವಲ್ಪ ಕೋಪ ಮಾಡ್ಕೊಂಡು ಹೇಳಿದೆ ಸಿದ್ದರಾಮಯ್ಯನವರು, ಯಾವ ಸೀಮೆ ಚೀಫ್ ಮಿನಿಸ್ಟರ್ ಸರ್ ನೀವು, ಕಾಂಗ್ರೆಸ್ ಪಕ್ಷದ ಚೀಫ್ ಮಿನಿಸ್ಟರ್ ನೀವು, ನೀವು ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಮೈಸೂರಿನಲ್ಲಿ ಕಟ್ಟಿಸ್ಲೇಬೇಕು. ಅದು ಕೂಡ ಮೈಸೂರಿನ ಆರ್ಕಿಟೆಕ್ಚರ್ ಏನಿದೆ ಆ ಸಂಪ್ರದಾಯವಾದಂತ ಆರ್ಕಿಟೆಕ್ಚರ್ ನಲ್ಲಿ ನೀವು ಕಟ್ಟಬೇಕು ಕಾಂಗ್ರೆಸ್ ಪಕ್ಷ. ಸುಮ್ಮನೆ ಮುಖ್ಯಮಂತ್ರಿ ಆಗ್ಬಿಟ್ರೆ ಅದು ಸರಿ ಹೋಗೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳಿದ್ರು. ಅವರಿಗೆ ಸ್ವಲ್ಪ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಈ ಎರಡನೇ ಬಾರಿ ಆದಾಗ ಸ್ವಲ್ಪ ತಲೆ ಒಳಗಡೆ ಹೋಗಿದೆ, ತಲೆ ಒಳಗಡೆ ಹೋಗಿದೆ. ಇಲ್ಲಿ ಕಾಂಗ್ರೆಸ್ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಅವ್ರ ಮನಸ್ಸು ಬಂದಿದೆ. 15 ಕೋಟಿ ರೂಪಾಯಿಗೆ ಕಾಂಗ್ರೆಸ್ ಪಕ್ಷದ ಕಟ್ಟಡ ನೀವು ಮಾಡಬೇಕು ಅಂತ ಹೊರಟಿದ್ದೀರಲ್ಲ, ನಿಜಕ್ಕೂ ನಿಮಗೆ ಅಭಿನಂದನೆಯನ್ನ ಹೇಳ್ತೇನೆ. ಆದಷ್ಟು ಶೀಘ್ರವಾಗಿ ಫೌಂಡೇಶನ್ ಹಾಕ್ಬಿಡಿ. ಯಾಕೆಂದ್ರೆ ಈಗ ಹೇಳಕ್ಕಾಗೋದಿಲ್ಲ ಹೆಂಗೆ ಹೆಂಗೆ ಏನೇನು ರಾಜಕೀಯದ ಪರಿಸ್ಥಿತಿಗಳು ಆಗ್ತವೆ ಅಂತ ಗೊತ್ತಿಲ್ಲ. ಆದ್ರಿಂದ ನೀವು ಖಂಡಿತವಾಗಿ ಆದಷ್ಟು ಶೀಘ್ರವಾಗಿ ಈ ಕಟ್ಟಡದ ಶಂಕುಸ್ಥಾಪನೆ ಮಾಡಿ ಆದಷ್ಟು ಬೇಗ ನಮ್ಮ ಸರ್ಕಾರ ಇರುವಾಗ ಮುಗಿಸ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ ಅಂತೇಳಿ ಇಬ್ಬರು ಅಧ್ಯಕ್ಷರಿಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಕನ್ವಿನ್ಸ್ ಮಾಡಿ ಪ್ರಾರಂಭ ಮಾಡಬೇಕು ಅಂತೇಳಿ.